ಒಂದೊಂದು ಹಾಲಿ ಮತ್ತು ಮಾಜಿ ಶಾಸಕರು ಇಂಥ ಪದಕಗಳನ್ನ ಹುಡ್ಕೊಂಡು ಬರ್ತೀರ ಅಂತಂದು ಎಲ್ಲರೂ ಅವರು.
ಅಲ್ಲ, ಪದಕಗಳ ಪದಗಳಂದ್ರೆ ಅವರ ವ್ಯಕ್ತಿತ್ವದ ಪ್ರಕಾರ ಪದಗಳು ಬರ್ತಾವೆ. ಯಾರ ವ್ಯಕ್ತಿತ್ವ ಏನಿದೆ ಅದ್ರ ಪ್ರಕಾರ ಪದಗಳು ತಾನೇ ಬಂದೇ ಬರ್ತಾವೆ. ಸಂಸ್ಕೃತಿ ಅವ್ರ ಸಂಸ್ಕೃತಿ ಬೇರೆ, ಆದ್ರೆ ಅನಿವಾರ್ಯ ಅಂಥ ಸಂಸ್ಕೃತಿಯವ್ರ ವಿರುದ್ಧ ನಮ್ಮ ಸಂಸ್ಕೃತಿನೇ ಬೇರೆ.
ನಮಸ್ಕಾರ.
ನಮ್ಮ ಭಾರತೀಯ ಜನತಾ ಪಕ್ಷದ್ದು ವಿಶೇಷವಾಗಿ ನಂದು ಕೂಡ ಸಂಸ್ಕೃತಿನೇ ಬೇರೆ. ಅದ್ರ ವಿರುದ್ಧ ಈಸಂಥದ್ದು ನಮ್ಗೆ ಅನಿವಾರ್ಯ.
ಅಲ್ಲ ಸರ್, ಸಚಿವರಾಗಬೇಕು ಅನ್ನೋ ಆಕಾಂಕ್ಷೆ ಇಟ್ಕೊಂಡಾರ, ಮುಂದೆ ಸಚಿವರಾದ ಗತಿ ಹೆಂಗಂತ ಇಷ್ಟೆಲ್ಲ ಹೇಳತ್ತಿದ್ರಲ್ಲ, ಮುಂದಿನ ಕ್ಷೇತ್ರ ಹೆಂಗಿರ್ತೈತಿ ಸಚಿವರಾದ ಬಳಿಕ?
ಅದೋಗತಿ ಅದು, ಆ ಡಿಪಾರ್ಟ್ಮೆಂಟ ಅದೋಗತಿ. ಅಲ್ಲ, ಯಾವ ಡಿಪಾರ್ಟ್ಮೆಂಟ್ ಕೊಟ್ರೆ ಅದೇನದ ಅದು ಮುಗೀತದ, ಅದನ್ನ ಮುಚ್ಚಿ ಬಾಗ್ಲ ಮುಚ್ಚಿ ಮನೆಗೆ ಬಂದ್ಬಿಡೋದ.
ಈ ಸಲ ಆಗೇ ಆಗ್ತೀನಿ ಅಂತೇಳಿ ಭಾಳ ಸಲ ಹೇಳತ್ತಾರ ಸರ್.
ಇರೋಲ್ಲಕ್ಕ ಅವ್ರು ಹೇಳ್ಕೊಂಡೋಲ್ರಕ್ಕ ಅವ್ರಿಗೆ ಬಿಟ್ಟಿದ್ದದು. ಅವರು ಅವ್ರ ಪಕ್ಷದ ಆಂತರಿಕ ವಿಚಾರ ನಾನೇನು ಅದನ್ನು ಮಾತಾಡೋಕೆ ಹೋಗೋದಿಲ್ಲ. ಆಗಲಿ ಬಿಡಲಿ, ಅದನ್ನು ನಾನೇನು ಕೇಳ ಹೇಳಕ್ಕೆ ಹೋಗೋದಿಲ್ಲ. ಆದ್ರಂತೂ ಈ ಈಗ ಹುನಗುಂದ ಮತಕ್ಷೇತ್ರ ಹಾಳಾಗತ್ತೆ, ಮತ್ತು ಇಡೀ ಮುಂದೆ ರಾಜ್ಯ ಹಾಳಾಗುತ್ತೆ, ಮತ್ತೇನು ಬೇರೆ ಅಂದ್ರೆ ಏನು ಭ ರಿಸಲ್ಟ್ ಏನಪ್ಪ ಅಂದ್ರೆ ರಾಜ್ಯ ಹಾಳಾಗುತ್ತೆ.
ಸಚಿವರಾದ್ರೆ.
ಹಾಂ, ಸಚಿವರಾದ್ರೆ ರಾಜ್ಯ ಹಾಳಾಗತ್ತೆ ಅಷ್ಟೇ. ಆದ್ದರಿಂದ ಅವರು ಕ ಮುಖಂಡರು ಏನು ನಿರ್ಣಯ ತೊಗೊಂತಾರೆ ತೊಗೊಳ್ಳಿ. ಏನು ರಾಜ್ಯ ಹಾಳು ಮಾಡಕ್ಕೆ ಬಿಡ್ತಾರೋ, ಇಲ್ಲೇ ಇದನ್ನ ಅಷ್ಟೇ ಹಾಳು ಮಾಡ್ಕೊಂತ ಕುಂದ್ರಕ್ಕಂತ ಕುಂದಿರ್ತಾರೋ, ಏನು ಮಾಡ್ತಾರೋ.